ಶುಭ ಮುಂಜಾನೆ ಗೆಳೆಯರೇ, ಈಗ ನಾವು ಬೆಳಿಗ್ಗೆ ಗವಿಮಠದ ದರ್ಶನಕ್ಕೆ ಬಂದಿದ್ದೇವೆ. ಗವಿಮಠದ ಒಂದು ವಿಶೇಷತೆ ಏನಂದ್ರೆ, ಇಲ್ಲಿ ಹೊರಗಡೆ ಸುತ್ತಮುತ್ತಲು ವಿಶಾಲವಾದ ಪ್ರದೇಶವೇ ಗವಿಮಠದ ಉದ್ದೇ ಏನು ಒಂದು ವಿಶೇಷತೆ. ಎಲ್ಲಿ ನೋಡಿದ್ರಲ್ಲಿ ನಿಮ್ಗೆ ಜಾಗ ಸಿಗುತ್ತೆ. ನೀವು ಇಷ್ಟೊಂದು ವಿಶಾಲವಾದ ಒಂದು ಮಠದ ಮುಂದೆ ಜಾಗ ನಾನು ನೋಡಿಲ್ಲ. ಎಲ್ಲಿ ನೋಡಿದ್ರಿ ಇಲ್ಲಿ ನೋಡಿ, ಇಷ್ಟು ಎಲ್ಲ ಓಪನ್ ಸ್ಪೇಸ್. ಸೊ ಬಂದ ತಕ್ಷಣ ಬ ಬಲಗಡೆ ಏನಂದ್ರೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಸಪರೇಟ್ ಆಗಿ ಪಾದರಕ್ಷೆ ಬಿಡುವ ಸ್ಥಳ ಮತ್ತು ಶೌಚಾಲಯ ಇದೆ. ಆಮೇಲೆ ವಿಶೇಷವಾಗಿ ಶಿಶು ಶಿಶುಗಳಿಗೆ ಹಾಲು ಉಣಿಸುವ ಸ್ಥಳವಂತ ಮಾಡಿದ್ದಾರೆ ಸಪರೇಟ್ ಆಗಿ. ಒಂದು ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ ಇದನ್ನು. ಸೊ ಈಗ ನಾವು ಎಂಟ್ರೆನ್ಸ್ ಗವಿಮಠದ
ಈಗ ನಾವು ಗವಿಮಠ ಇದು ಎಂಟ್ರೆನ್ಸ್ ಮೇನ್ ಮುಖದ್ವಾರ ಇದು.
ಎಂಟ್ರೆನ್ಸ್ ಹೋಗ್ತಾ ಇದೀವಿ.